ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕರ್ನಾಟಕದಲ್ಲಿರುವಂಥ ರೈತರಿಗೆ ಸಂಬಂಧಪಟ್ಟಂತೆ ಆಗಲಿ ಅಥವಾ ಇಡೀ ಭಾರತದಲ್ಲಿರುವಂಥ ರೈತರಿಗೆ ಸಂಬಂಧಪಟ್ಟಂತೆ ಒಂದು ಹೆಕ್ಟೇರ್ಗೆ ಸಂಬಂಧಪಟ್ಟಂತೆ 15,000ದಿಂದ 20,000 ರೂಪಾಯಿ ನಿಮಗೆ ಕೊಡ್ತಿದ್ದಾರೆ. ಆದರೆ ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಅಪ್ಲೈ ಮಾಡಬೇಕಾಗತ್ತೆ. ಈ ಒಂದು ಯೋಜನೆ ಹೆಸರು ನೈಸರ್ಗಿಕ ಕೃಷಿ ಯೋಜನೆ ಅಂತೇಳಿ. ಈ ಒಂದು ಯೋಜನೆ ಮನೆ ಮನೆಯಲ್ಲಿ ಜಾರಿ ಮಾಡಿದ್ದಾರೆ. ಇದು ರೈತರಿಗೆ ಅನುಕೂಲ ಆಗತ್ತೆ. ರೈತರಿಗಾಗಿ, ರೈತರ ಉದ್ದೇಶದಿಂದ ರೈತರ ಲಾಭ ಪಡಿಬೇಕನ್ನೋ ಸಲುವಾಗಿ ಈ ಒಂದು ಯೋಜನೆ ಜಾರಿ ಮಾಡಿದ್ದಾರೆ. ಸಣ್ಣ ರೈತರು, ಅತಿ ಸಣ್ಣ ರೈತರಿಗೆ ಈ ಒಂದು ಯೋಜನೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗತ್ತೆ. ಅದು ಹೇಗೆ ಹೆಲ್ಪ್ ಆಗತ್ತೆ, ಏನ್ ಲಾಭ ಕೊಟ್ಟಿದ್ದಾರೆ, ಹೇಗೆ ಅಪ್ಲೈ ಮಾಡಬೇಕು ಮತ್ತು ಈ ಒಂದು ಹೆಕ್ಟೇರಿಗೆ ಸಂಬಂಧಪಟ್ಟಂತೆ 15,000ದಿಂದ 20,000 ರೂಪಾಯಿ ಹೇಗೆ ನಮಗೆ ಕೊಡ್ತಾರೆ ಒಂದೊಂದೇ ತಿಳಿಸ್ಕೊಡ್ತಾನೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋ ಕೊಡ್ತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಒಂದೊಂದೇ ತಿಳಿಸ್ಕೊಡ್ತಾನೆ. ಈ ಒಂದು ಯೋಜನೆ ಎತ್ತ ಸಲುವಾಗಿ ಜಾರಿ ಮಾಡಿದರೆ ಅದನ್ನು ತಿಳ್ಕೊಬೇಕಾಗತ್ತೆ. ನೋಡಿ, ಎಲ್ಲ ಒಂದು ರೈತರು ಶ್ರೀಮಂತ ರೈತರು ಇರೋದೇ ಅಲ್ಲ. ಕೆಲವು ಜನ ಬಡವರು ಇರ್ತಾರೆ, ಇನ್ನು ಕೆಲವು ಜನ ಬೀದಿಯಲ್ಲಿ ವಾಸ ಮಾಡ್ತಾ ಇರ್ತಾರೆ, ಇನ್ನು ಕೆಲವು ಜನ ತಮ್ಮದೇ ಆದಂಥ ಒಂದು ಹಳ್ಳಿಗಳಲ್ಲಿ ವಾಸ ಮಾಡ್ತಾ ಇರ್ತಾರೆ, ಕೆಲವು ಜನ ಸಿಟಿಯಲ್ಲಿ ವಾಸ ಮಾಡ್ತಾ ಇರ್ಬೋದು. ಒಂದಿರುವಂಥ ರೈತರು ಇನ್ನೊಂದು ಇರೋದಿಲ್ಲ. ಅದೇ ಒಂದು ಕಾರಣಕ್ಕಾಗಿ ಸಣ್ಣ ಅತಿ ಸಣ್ಣ ರೈತರಿಗೆ ಸಂಬಂಧಪಟ್ಟಂತೆ ಉಪಯೋಗ ಆಗಲಿ, ಆರ್ಥಿಕತೆಯಿಂದ ಹಿಂದುಳಿದಿರ್ತಾರಲ್ಲ ಅವ್ರ ಮುಂದ್ಗಡೆ ಹೋಗ್ಬೇಕಂತ ಈ ಒಂದು ಉದ್ದೇಶದಿಂದ ರಿಲೀಸ್ ಮಾಡಿದ್ದಾರೆ. ಒಂದು ಹೆಕ್ಟೇರ್ಗೆ ಸಂಬಂಧಪಟ್ಟಂತೆ 15,000ದಿಂದ 20,000 ರೂಪಾಯಿ ನಮಗೆ ಕೊಡ್ತಾರೆ. ಅದು ಹೇಗೆ ಪಡ್ಕೋಬೇಕಂತ ಒಂದೊಂದೇ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾನೆ. ಆದರೆ ಇದರ ಉದ್ದೇಶ ನೋಡಿ, ಈಗ ಎಲ್ಲೆಲ್ಲಿ ಯಾವ ರೀತಿಯಾಗಿ ಕೊಡ್ತಿದ್ದಾರೆ ಸ್ವಲ್ಪ ಮಾಹಿತಿ ತಿಳ್ಕೊಬೇಕು. ನೋಡಿ, ಇಡೀ ಭಾರತದಲ್ಲಿ ಸುಮಾರು ಇದಕ್ಕಾಗಿಯೇ ಎಷ್ಟು ಹಣ ಮೀಸಲಿಟ್ಟಿದ್ದಾರೆ ಅಂದರೆ ನಮ್ಮ ಒಂದು ಇಡೀ ಭಾರತದಲ್ಲಿ 2,500 ಕೋಟಿ ಮೀಸಲಿಟ್ಟಿದ್ದಾರೆ ಕೇಂದ್ರ ಸರ್ಕಾರದಿಂದ. ಈ ಒಂದು ಯೋಜನೆ ಅಡಿಯಲ್ಲಿ 2,500 ಕೋಟಿ ಹಣವನ್ನು ಮೀಸಲಿಟ್ಟಿದ್ದಾರೆ ರೈತರಿಗಾಗಿ ಕೊಡ್ಬೇಕಂತೇಳಿ. ಆದರೆ ಒಬ್ಬೊಬ್ಬರು ರೈತರು ಒಂದೊಂದು ರೀತಿಯಲ್ಲಿ ಮಾಡ್ತಾ ಇರ್ತಾರೆ. ನಮಗೆ ಬೇಡ, ಈ ಒಂದು ಹಣ ಬೇಡ ಅಂತ ಕೆಲವು ಜನ ಮಾತಾಡ್ತಾ ಇದ್ರೆ, ಇನ್ನು ಕೆಲವು ಜನ ಸಚಿವರು ಇದು ರೈತರಿಗೆ ಕೊಟ್ಟರೆ ತುಂಬಾ ಅನುಕೂಲ ಆಗತ್ತೆ, ನಮಗೆ ಅನ್ನ ಕೊಡ್ತಾರಲ್ಲ ಅದೇ ಒಂದು ಕಾರಣಕ್ಕೆ ತುಂಬಾ ಅಂದ್ರೆ ತುಂಬಾ ಅನುಕೂಲ ಆಗತ್ತೆ ಅಂತ ಅಂತಿದ್ದಾರೆ. ಈ ಒಂದು ಯೋಜನೆ ಇದೆಯಲ್ಲ, ಇಡೀ 15,000 ಹಳ್ಳಿ ಇರ್ತಾವಲ್ಲ, ಅಲ್ಲಿ ಈ 1 ಕೋಟಿ ರೈತರಿಗೆ ಸಂಬಂಧಪಟ್ಟಂತೆ ಕೊಡ್ತಿದ್ದಾರೆ. ಇಡೀ ಭಾರತದಲ್ಲಿ 15,000 ಹಳ್ಳಿಗಳಲ್ಲಿ 1 ಕೋಟಿ ರೈತರಿಗೆ ಕೊಡ್ತಿದ್ದಾರೆ. ಅದರಲ್ಲಿ ನಿಮ್ಮದು ಅಪ್ಲಿಕೇಶನ್ ಕೂಡ ಇರ್ಬೋದು. ನೀವು ಅರ್ಜಿ ಸಲ್ಲಿಸಿದ್ರೆ 15,000ದಿಂದ 20,000 ರೂಪಾಯಿ ಬರತ್ತೆ. ನಿಮ್ದು 2 ಹೆಕ್ಟೇರ್ ಇರ್ಬೋದು, 3 ಹೆಕ್ಟೇರ್ ಇರ್ಬೋದು, 4 ಹೆಕ್ಟೇರ್ ಇರ್ಬೋದು, ಅಥವಾ 10 ಹೆಕ್ಟೇರ್ ಇರ್ಬೋದು ಹೊಲವನ್ನು. ಆ ರೀತಿಯಾಗಿ ಅದಕ್ಕೆ ಲೆಕ್ಕಾಚಾರ ಮಾಡಿಕೊಂಡು ಹಣ ಕೊಡ್ತಾರೆ. ಇದರಿಂದ ಏನು ಲಾಭ ಪಡ್ಕೋಬೇಕಂತ ಸ್ವಲ್ಪ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನಿಮ್ಮೊಂದು ಬೆಳೆ ಬೆಳೆಸೋ ಸಲುವಾಗಿ ಆಗ್ಬೋದು, ಅಥವಾ ಏನಾದರೂ ಆರ್ಥಿಕ ಹಿಂದುಳಿದಿರ್ತಾರಲ್ಲ ಮುಂದ್ಗಡೆ ಹೋಗೋದಕ್ಕೆ ಆಗ್ಬೋದು, ಮಾರುಕಟ್ಟೆ ಸುಧಾರಣೆ ಮಾಡೋ ಸಲುವಾಗಿ ಆಗ್ಬೋದು, ಏನಾದರೂ ಹೊಟ್ಟೆ ಸಮಥಿಂಗ್ ಆಗ್ಬೋದು. ಒಟ್ಟಾರೆ ರೈತರಿಗಾಗಿ ಅನುಕೂಲ ಆಗತ್ತೆ, ರೈತರು ಪಡ್ಕೊಳ್ಳಿ. ಆಗಲೇ ತಿಳಿಸ್ಕೊಟ್ಟಂತೆ ನೈಸರ್ಗಿಕ ಕೃಷಿ ಯೋಜನೆ ಅಂತೇಳಿ ಈ ಒಂದು ಯೋಜನೆ ಈಗಾಗಲೇ ಆನ್ಲೈನಲ್ಲಿ ಹೋಗೋದ್ರೆ ಕೇಳಿದ್ರೆ ನಿಮಗೆ ಅರ್ಜಿ ಸಲ್ಲಿಸಲ್ಲ, ಯಾಕಂದರೆ ಅರ್ಜಿ ಪ್ರಾರಂಭ ಆಗಿಲ್ಲ, ಇನ್ನು ಕೆಲವು ದಿನ ಬಿಟ್ಟು ಪ್ರಾರಂಭ ಮಾಡ್ತಿದಾರೆ ಅಂತ ಅದು ಸ್ವಲ್ಪ ಬಂದಿರತ್ತ ಮಾಹಿತಿ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಯಾವ ರೀತಿಯಾಗಿ ಕೊಡ್ತಾರಂದ್ರೆ ಒಬ್ಬೊಬ್ಬರಿಗೆ ಆಗಲೇ ತಿಳಿಸ್ಕೊಟ್ಟಂತೆ ಕರ್ನಾಟಕದಲ್ಲಿರುವಂಥ ರೈತರಿಗೆ 15,000ದಿಂದ 20,000 ರೂಪಾಯಿ ಸಿಗತ್ತೆ ನೈಸರ್ಗಿಕ ಕೃಷಿ ಯೋಜನೆ ಅಡಿಯಲ್ಲಿ ಇಷ್ಟು ಪಡ್ಕೋಬಹುದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಹೇಗೆ ಅಪ್ಲೈ ಮಾಡಬೇಕು, ಏನು ಎಂತ ಅಂತ ಮಾಹಿತಿ ಕೆಲವು ಜನರಿಗೆ ಗೊತ್ತೇ ಇರೋದಿಲ್ಲ. ಅದು ನೋಡಿ ಸ್ನೇಹಿತರೆ, ಈ ಒಂದು ನೈಸರ್ಗಿಕ ಕೃಷಿ ಯೋಜನೆ ಅಡಿಯಲ್ಲಿ ಈಗಾಗಲೇ ನಿಮಗೆ ಸುಮಾರು ಒಂದು ವಾರ ಆಗ್ಬೋದು, 2 ವಾರ ಆಗ್ಬೋದು, ಅರ್ಜಿಗಳು ಪ್ರಾರಂಭ ಆಗತ್ತೆ. ಕೇಂದ್ರ ಸರ್ಕಾರದಲ್ಲಿ ಈಗಾಗಲೇ ಸಚಿವರೆಲ್ಲ ಚರ್ಚೆ ಮಾಡ್ತಿದ್ದಾರೆ, ಈ ಒಂದು ಯೋಜನೆ ಜಾರಿ ಮಾಡಿದ್ರೆ ಏನಾಗತ್ತೆ, ಏನು ಮಾಡಬಾರ್ದು, ಏನಾಗತ್ತೆ ಅಂತ ಎಲ್ಲ ಜಾರಿ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತಾನೆ.